ಎಷ್ಟೋ ಜನ ನಾಡ ಕಚೇರಿಗೆ ಹೋಗ್ತಾರೆ, ಒಂದು ತಾಲೂಕು ಆಫೀಸ್ಗೆ ಹೋಗ್ತಾರೆ, ಹೆವಿ ರಿಸ್ಕ್ ಇರ್ತದೆ. ಇನ್ನೊಂದು ಅವ್ರು ಕರೆಕ್ಟು ಟೈಮಿಂಗ್ಸ್ನಲ್ಲಿ ಮಾಡಿಕೊಡೋದಿಲ್ಲ. ಸಿಕ್ಕಾಪಟ್ಟೆ ಒಂದು ಪ್ರಾಬ್ಲಮ್ಗಳನ್ನ ಫೇಸ್ ಮಾಡ್ತಾ ಇರ್ತಾರೆ. ದಯವಿಟ್ಟು ನಾನು ಹೇಳುವಂತಹ ಒಂದು ಸೆಂಟರ್ಗಳಿಗೆ ವಿಸಿಟ್ ಮಾಡಿ, ನೀವು ಇಮಿಡಿಯೇಟ್ಲಿ ಕ್ಯಾಸ್ಟ್ ಇನ್ಕಮ್ ರೆಡಿ ಮಾಡಿಕೊಡ್ತಾರೆ. ಹಲೋ ಸ್ನೇಹಿತರೆ, ಹೇಗಿದ್ದೀರಾ? ನಾನು ನಿಮ್ಮ ವೆಂಕಟೇಶ್ ಮಾತಾಡ್ತಿರೋದು. Welcome to Rich Risha ಚಾನಲ್ಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಇವತ್ತಿನ ಈ ವಿಡಿಯೋದಲ್ಲಿ ಏನು ವಿಚಾರದ ಬಗ್ಗೆ ಮಾತಾಡೋದಕ್ಕೆ ಬಂದಿದ್ದೀನಿ. ನಿನ್ನೆ ಒಂದು ವಿಡಿಯೋ ಬಿಟ್ಟಿದ್ದೆ, ಏನು ಮಾಡ್ಬೋದು, ಈ ಐಡಿಯಾವನ್ನು ನೀವು ಇಂಪ್ಲಿಮೆಂಟ್ ಮಾಡ್ಕೊಂಡ್ರೆ, ಈ ಐಡಿಯಾವನ್ನು ನೀವು ಬಳಸ್ಕೊಂಡ್ರೆ, ಯೂಸ್ ಮಾಡಿಕೊಂಡ್ರೆ ಹೊಸದಾಗಿ ರೇಷನ್ ಕಾರ್ಡ್ಗೆ ಏನು ಸಮಸ್ಯೆಗಳಿಲ್ಲದೆ ನೀವು ಅರ್ಜಿಯನ್ನು ಸಲ್ಲಿಸಬಹುದು ಅನ್ನೋ ಒಂದು ಐಡಿಯಾವನ್ನು ಕೊಟ್ಟಿದ್ದೆ. ಒಂದು ಸಿಕ್ಕಾಪಟ್ಟೆ ಜನ ಕಮೆಂಟನ್ನು ಮಾಡಿದ್ರಿ, ಸರ್ ಹೊಸ ಅರ್ಜಿ ಅಪ್ಲಿಕೇಶನ್ ಹಾಕಿಸ್ಕೊಳ್ಬೇಕು, ಏನೇನು ಮಾಡಬೇಕು, ಎಲ್ಲಿ ಅಪ್ಲೈ ಮಾಡಬೇಕು, ಹೆವಿ ಜನ ಕೇಳ್ತಾ ಇದ್ರಿ. ದಯವಿಟ್ಟು ನಿನ್ನೆ ಒಂದು ವಿಡಿಯೋ ಮಾಡಿ ಬಿಟ್ಟಿದ್ದೆ, ಇಮಿಡಿಯೇಟ್ಲಿ ಆ ವಿಡಿಯೋವನ್ನು ನೋಡಿ, ಅರ್ಥ ಆಯ್ತಾ? ಆ ವಿಡಿಯೋ ನೋಡಿದ್ಮೇಲೆ ನಿಮಗೆ ಒಂದು ಅನಿಸುತ್ತೆ, ಅಪ್ಲಿಕೇಶನ್ ಈ ಥರನೂ ಹಾಕಿಸ್ಕೊಳ್ಬಹುದಾ, ಸೈಬರ್ಗೆ ವಿಸಿಟ್ ಮಾಡ್ದೇನೆ ಜಸ್ಟ್ ಕಾಂಟ್ಯಾಕ್ಟಲ್ಲಿ ಈ ಥರ ಒಂದು ಅಪ್ಲಿಕೇಶನನ್ನು ನಾವು ಸಬ್ಮಿಟ್ ಮಾಡಬಹುದಾ ಅಂತ ನಿಮಗೂ ಸಹ ಒಂದು ಐಡಿಯಾ ಬರುತ್ತೆ. ಆ ವಿಡಿಯೋ ನೋಡಿಲ್ಲ ಅಂದರೆ ಇಮಿಡಿಯೇಟ್ I ಕಾರ್ಟಲ್ಲಿ ಹಾಕಿರ್ತೀನಿ, ದಯವಿಟ್ಟು ನೋಡಿ. ಅದೇ ರೀತಿ ನಿಮ್ಗೇನಾದರೂ ರೇಷನ್ ಕಾರ್ಡ್ ಲಿಂಕ್ಗಳೇನಾದರೂ ನಿಮಗೆ ಬೇಕಿದ್ರೆ ಈ ವಿಡಿಯೋದ ಒಂದು ಡಿಸ್ಕ್ರಿಪ್ಷನ್ ಏನಿದೆ ಅದರಲ್ಲಿ ಹಾಕಿರ್ತೀನಿ, ಇಮಿಡಿಯೇಟ್ಲಿ ಕಾಂಟ್ಯಾಕ್ಟ್ ಮಾಡ್ಕೊಳ್ಳಿ. ಅಂದ್ರೆ ನೋಡಿಕೊಂಡು ಅದರಿಂದ ನೀವು ರೇಷನ್ ಕಾರ್ಡ್ಗೆ ಅರ್ಜಿಯನ್ನು ಸಲ್ಲಿಸಬಹುದು, ಯಾವುದೇ ರೀತಿಯ ಒಂದು ಪ್ರಾಬ್ಲಮ್ಗಳು ಆಗೋದಿಲ್ಲ. ಏನಾದರೂ ಅಕಸ್ಮಾತ್ ಪ್ರಾಬ್ಲಮ್ ಇದ್ದರೆ ಇಮಿಡಿಯೇಟ್ಲಿ ಕಮೆಂಟ್ ಮಾಡಿ ತಿಳಿಸ್ಕೊಟ್ರೆ ಸಾಕು. ಆ ಕಮೆಂಟ್ಗೆ 24 ಅವರ್ಸಲ್ಲಿ ನಾನು ನಿಮಗೆ ರಿಪ್ಲೈನ ಕೊಟ್ಟೇ ಕೊಡ್ತೀನಿ. ಸರ್, ಇವತ್ತಿನ ಈ ವಿಡಿಯೋದಲ್ಲಿ ಏನು ವಿಶೇಷ ಅಂದರೆ, ಇವತ್ತು ಬೇರೆ ಸಂಡೇ, ಬಿಸಿ ಬಿಸಿ ಸುದ್ದಿ ಕೊಡೋಣ ಅಂತ ನಾನು ನಿಮ್ಮೊಂದಿಗೆ ಬಂದಿದ್ದೀನಿ. ಬಟ್ ಬಿಸಿ ಬಿಸಿ ಸುದ್ದಿ ಅಂತ ಯಾವುದೂ ಇಲ್ಲ. ಬಟ್ ನೆಕ್ಸ್ಟ್ ನೆಕ್ಸ್ಟ್ ವೀಕ್ನಲ್ಲಿ ನಾನು ನಿಮಗೆ ಏನಾದರೂ ಒಂದು ಅಪ್ಡೇಟಿಂಗ್ ಆದಂಥ ಒಂದು ವಿಚಾರ, ಹೊಸ ವಿಚಾರದ ಬಗ್ಗೆ ಮಾತಾಡೋದಕ್ಕೆ ಪ್ರಯತ್ನ ಪಡ್ತೀನಿ. ಆದರೆ ಈ ಸಂಡೇ ಅಷ್ಟು ಏನು ಸ್ಪೆಷಲ್ ಏನು ಅಲ್ಲ. ಯಾಕೆ ಅಂದರೆ ಆ ಒಂದು ಕ್ಯಾಸ್ಟ್ ಇನ್ಕಮ್ ಬಗ್ಗೆ ಚರ್ಚೆ ಮಾಡೋದಕ್ಕೆ ಬಂದಿದ್ದೀನಿ. ಇದ್ರ ಬಗ್ಗೆ ಪ್ರತಿಯೊಬ್ಬರಿಗೂ ಸಹ ಗೊತ್ತೇ ಇರ್ತದೆ. ಆದರೆ ಕ್ಯಾಸ್ಟ್ ಇನ್ಕಮ್ ತಿದ್ದುಪಡಿಯಲ್ಲಿ ಮಾಡಿಸ್ಕೊಳ್ಬೇಕು, ಅದೇ ರೀತಿ ಹೊಸದಾಗಿ ಎಲ್ಲಿ ಅಪ್ಲೈ ಮಾಡಿಸ್ಕೊಳ್ಬೇಕು, ರಿನ್ಯೂವಲ್ ಯಾವ ರೀತಿ ಮಾಡಿಸ್ಕೊಳ್ಬೇಕು, ಇದ್ರ ಬಗ್ಗೆ ಫುಲ್ ಡೀಟೇಲ್ ಆಗಿ ಈ ವಿಡಿಯೋದಲ್ಲಿ ಚರ್ಚೆ ಮಾಡ್ತಾ ಹೋಗೋಣ. ದಯವಿಟ್ಟು ನಮ್ಮ ಚಾನಲ್ಗೆ ಯಾರಾದರೂ ಫಸ್ಟ್ ಟೈಮ್ ವಿಸಿಟ್ ಮಾಡಿದ್ರೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ ಐಕಾನ್ ಬಟನ್ ಮೇಲೆ ಕ್ಲಿಕ್ ಮಾಡಿ. ಅದೇ ರೀತಿ ನಮ್ಮ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಕೂಡಲೇ ಲೈಕ್ ಮಾಡಿ, ಅದೇ ರೀತಿ ಏನಾದರೂ ಡೌಟ್ಸ್ ಇದ್ರೆ ಕೂಡಲೇ ಕಮೆಂಟನ್ನು ಮಾಡಬಹುದು ಸ್ನೇಹಿತರೆ. ಸ್ನೇಹಿತರೆ, ಅದೇ ರೀತಿ ಈ ವಿಡಿಯೋದಲ್ಲಿ ಮೊದಲನೇ ಪಾಯಿಂಟ್ ಏನಪ್ಪಾ ಅಂದ್ರೆ, ರೇಷನ್ ಕಾರ್ಡ್ ಹೊಸದಾಗಿ ಅಪ್ಲಿಕೇಶನ್ ಹಾಕಿಸ್ಕೊಳ್ಳೋದಕ್ಕಾಗಿರ್ಬೋದು, ಅದೇ ರೀತಿ ನೆಕ್ಸ್ಟು ತಿದ್ದುಪಡಿ ಅಂದ್ರೆ ಸೇರ್ಪಡೆಗಾಗಿರ್ಬೋದು, ಮೇನ್ ಕೇಳೋದೇ ಕ್ಯಾಸ್ಟ್ ಮತ್ತು ಇನ್ಕಮ್ಮು. ಇದನ್ನ ನೀವು ಯಾವ ರೀತಿ ಪ್ರಿಪ್ರೇಷನ್ ಮಾಡ್ಕೊಳ್ಬೇಕು, ಎಲ್ಲೆಲ್ಲಿ ಏನೇನು ಡಾಕ್ಯುಮೆಂಟ್ಸ್ಗಳನ್ನ ಸಬ್ಮಿಟ್ ಮಾಡಬೇಕಾಗುತ್ತೆ, ಇದ್ರ ಬಗ್ಗೆ ಫುಲ್ಲು ಡೀಟೇಲ್ ಆಗಿ ನಾನು ನಿಮಗೆ ತಿಳಿಸ್ತಾ ಹೋಗ್ತೀನಿ. ದಯವಿಟ್ಟು ಈ ವಿಡಿಯೋನ ಕೊನೆ ತನಕ ನೋಡಿ, ಯಾರೂ ಸಹ ಸ್ಕಿಪ್ ಮಾಡಬೇಡಿ. ಸರ್, ಮೊದಲನೇದಾಗಿ ಕ್ಯಾಸ್ಟು ಇನ್ಕಮ್ ಹೊಸದಾಗಿ ಅಪ್ಲೈ ಮಾಡಬೇಕು ಅಂದರೆ ಮೇಯ್ನಾಗಿ ಏನು ಮಾಡಬೇಕು ಅಂದರೆ ಜಾಸ್ತಿ ಡಾಕ್ಯುಮೆಂಟ್ಸು ಸಹ ಬೇಕಾಗಿರೋದಿಲ್ಲ. ಇಷ್ಟ ಡಾಕ್ಯುಮೆಂಟ್ಸ್ ಒಂದು 3ರಿಂದ 4 ಅಷ್ಟೇ. ಇನ್ಕಮ್ ಯಾರಾದರೂ ಹೊಸದಾಗಿ ಮಾಡಿಸ್ಕೊಳ್ತಿದ್ರೆ ಮೇಯ್ನಾಗಿ ಆಧಾರ್ ಕಾರ್ಡು, ರೇಷನ್ ಕಾರ್ಡು, ಒಂದು ಫೋಟೋ, ನಿಮ್ಮದು TC ಇರಬೇಕಾಗುತ್ತೆ. ಸ್ಕೂಲ್ ಮಕ್ಕಳೇನಾದರೂ ಎಜುಕೇಷನ್ ಮಾಡ್ತಿದ್ರೆ ಅಕಸ್ಮಾತ್ ಅಂಥವ್ರು ಏನು ಮಾಡಬೇಕು ಅಂದರೆ ಸ್ಟಡಿ ಸರ್ಟಿಫಿಕೇಟಲ್ಲಿ ಒಂದು ಕ್ಯಾಸ್ಟನ್ನು ಮೆನ್ಷನ್ ಮಾಡ್ಕೊಂಡು ತೊಗೊಂಡು ಬಂದರೆ ಸ್ಕೂಲ್ ಕಡೆಯಿಂದ ಅದನ್ನು ಅಪ್ಲೋಡ್ ಮಾಡಿದ್ರೆ study certificate immediately caste income ನಿಮಗೆ ಸಿಗುತ್ತೆ ಅಂತ ಹೇಳ್ಬೋದು. ಅದೇ ರೀತಿ ತಿದ್ದುಪಡಿಗೆ ಏನೆಲ್ಲ ಒಂದು ಡಾಕ್ಯುಮೆಂಟ್ಸ್ಗಳು ಬೇಕು ಕ್ಯಾಸ್ಟ್ ಇನ್ಕಮ್ ಅಂದರೆ ಚಿತ್ರ ಮೇನ್ ಇಮಿಡಿಯೇಟ್ಲಿ ತಿದ್ದುಪಡಿ ಏನಾದರೂ ಕ್ಯಾಸ್ಟ್ ಏನಾದರೂ ಚೇಂಜ್ ಆಗಿಬಿಟ್ಟಿದ್ರೆ ನೀವು ಇಮಿಡಿಯೇಟ್ಲಿ ತಿದ್ದುಪಡಿ ಮಾಡಿಸ್ಕೊಳ್ಬೇಕು ಅಂದರೆ ನಿಮ್ಮದು TC ಇರಬೇಕಾಗುತ್ತೆ, ಅಥವಾ ಹಳೇದು ಯಾವ್ದಾದ್ರು ಕ್ಯಾಸ್ಟ್ ಇನ್ಕಮ್ ಇರಬೇಕಾಗುತ್ತೆ. ಮೇಯ್ನಾಗಿ ಕ್ಯಾಸ್ಟ್ ಏನಾದರೂ ಚೇಂಜ್ ಆಗಿದ್ರೆ ಮೇಯ್ನಾಗಿ TC ಬೇಕೇ ಬೇಕು, ಕಂಪಲ್ಸರಿಯಾಗಿ ಇರಲೇಬೇಕಾಗುತ್ತೆ. ಅದೇ ರೀತಿ ನೆಕ್ಸ್ಟು ಏನಾದರೂ ಸ್ಟೂಡೆಂಟ್ಸ್ ಏನಾದರೂ ಹೆಸರು ತಿದ್ದುಪಡಿ ಏನಾದರೂ ಒಂದು ಇಶ್ಯೂ ಆಗಿದ್ರೆ ಏನಾದರೂ ತಿದ್ದುಪಡಿ ಮಾಡಿಸ್ಕೊಳ್ಬೇಕು, ಗಂಡನ ಹೆಸರು ಆ್ಯಡ್ ಮಾಡಿಸ್ಕೊಳ್ಬೇಕು, ಅಡ್ರೆಸ್ ಚೇಂಜ್ ಮಾಡಿಸ್ಕೊಳ್ಬೇಕು ಅಂದರೆ ಆಧಾರ್ ಕಾರ್ಡ್ ಕರೆಕ್ಟಾಗಿರಬೇಕಾಗುತ್ತೆ. ಮೇಯ್ನಾಗಿ ಆಧಾರ್ ಕಾರ್ಡು ಮೇಯ್ನಾಗಿ ಕರೆಕ್ಟಾಗಿರಬೇಕು, ಹಳೇದು ಕ್ಯಾಸ್ಟು ಮತ್ತು ಇನ್ಕಮ್ ಇರಬೇಕು. ಅದೇ ರೀತಿ ನೆಕ್ಸ್ಟು TC ಇದ್ದರೆ ಉತ್ತಮ, ಅದೇ ರೀತಿ ರೇಷನ್ ಕಾರ್ಡ್ ಇದ್ದರೆ ಇನ್ನೂ ಉತ್ತಮ ಅಂತಲೇ ಹೇಳ್ಬೋದು. ಇಷ್ಟು ಡಾಕ್ಯುಮೆಂಟ್ಸ್ಗಳನ್ನ ಅಪ್ಲೋಡ್ ಮಾಡಿದ್ರೆ ಇಮ್ಮಿಡಿಯೇಟ್ಲಿ ನಿಮಗೆ ಒಂದು ಕ್ಯಾಸ್ಟು ಇನ್ಕಮ್ ರೆಡಿ ಆಗುತ್ತೆ. ಇದನ್ನು ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ದಯವಿಟ್ಟು ಇಷ್ಟು ಡಾಕ್ಯುಮೆಂಟ್ಸ್ಗಳನ್ನ ಪ್ರಿಪ್ರೇಷನ್ ಮಾಡಿ ಇಟ್ಕೊಂಡಿದ್ರೆ ತುಂಬ ಒಳ್ಳೆಯದು ಸ್ನೇಹಿತರೆ. ಅದೇ ರೀತಿ ರಿನ್ಯೂವಲ್ಗೂ ಅಷ್ಟೇ, ಹಳೇದು ಕ್ಯಾಸ್ಟು ಮತ್ತು ಇನ್ಕಮ್ ಇದ್ದರೆ ತುಂಬ ಒಳ್ಳೆಯದು. ಅದೇ ರೀತಿ ರೇಷನ್ ಕಾರ್ಡ್ ಇರಬೇಕಾಗುತ್ತೆ, ಆಧಾರ್ ಕಾರ್ಡ್ ಇರಬೇಕಾಗುತ್ತೆ, ಒಂದು ಫೋಟೋ ಇರಬೇಕಾಗುತ್ತೆ. ಇಮಿಡಿಯೇಟ್ಲಿ ಇದನ್ನು ಮತ್ತೆ ರೀ ಅಪ್ಲೋಡ್ ಮಾಡಿದ್ರೆ ಇಮ್ಮಿಡಿಯೇಟ್ಲಿ ಒಂದು ಬೇಗನೆ ಬರುತ್ತೆ. ಅರ್ಥ ಆಯ್ತಾ? ರಿನ್ಯೂವಲ್ ಹತ್ರ ಒಂದು ಸ್ವಲ್ಪ ದಿನ ಬೇಗನೆ ಮೂವ್ ಆಗುತ್ತೆ ಫೈಲು. ಬೇಗ ಇಮಿಡಿಯೇಟ್ಲಿ ನಿಮಗೆ ಕ್ಯಾಸ್ಟು ಮತ್ತು ಇನ್ಕಮ್ಮು ಒಂದು ವಾರ 15 ದಿನದ ಒಳಗಡೆ ಕೊಡ್ತಾರೆ. ಅದ್ರ ಟೈಮಿಂಗ್ಸ್ ಇರೋದು 21 ದಿನಗಳ ಕಾಲ ಇರ್ತದೆ ಟೈಮಿಂಗ್ಸು. ಆ 21 ದಿನದ ಒಳಗಡೆ ಬರುತ್ತೆ. ಇದು ಗೌರ್ಮೆಂಟ್ ರೂಲ್ಸ್. ಆದರೆ ಕೆಲವೊಂದು ಕಡೆ ಬೇಗನೆ ಕೊಟ್ಬಿಡ್ತಾರೆ, ಒಂದು ವಾರಕ್ಕೆ, ಒಂದು 3 ದಿನಕ್ಕೆ, 15 ದಿನಕ್ಕೆಲ್ಲ, ಹೆವಿ ಅಂದರೆ 15 ದಿನಕ್ಕೆಲ್ಲ ಕ್ಯಾಸ್ಟು ಮತ್ತು ಇನ್ಕಮ್ಮು ಇಮ್ಮಿಡಿಯೇಟ್ಲಿ ಬರುತ್ತೆ. ಏನು ತಲೆ ಕೆಡಿಸ್ಕೊಳ್ಳೋ ಅವಶ್ಯಕತೆಯೇ ಇಲ್ಲ. ದಯವಿಟ್ಟು ಇದನ್ನು ಅರ್ಥ ಮಾಡ್ಕೊಳ್ಳಿ. ನೀವು ಏನಾದರೂ ಕ್ಯಾಸ್ಟ್ ಟು ಇನ್ಕಮ್ ರಿನ್ಯೂವಲ್ ಮಾಡಿಸ್ಕೊಳ್ಬೇಕು, ಅಥವಾ ಕ್ಯಾಸ್ಟ್ ಟು ಇನ್ಕಮ್ ಏನಾದರೂ ಹೊಸದಾಗಿ ಅಪ್ಲೈ ಮಾಡಬೇಕು, ಅಥವಾ ಕ್ಯಾಸ್ಟ್ ಟು ಇನ್ಕಮ್ ಏನಾದರೂ ಚೇಂಜಸ್ ಅಂದರೆ ತಿದ್ದುಪಡಿ ಮಾಡಿಸ್ಕೊಳ್ಬೇಕು ಅಂದರೆ ಇಮ್ಮಿಡಿಯೇಟ್ಲಿ ನಾನು ಈಗ ಹೇಳಿರುವಂಥ ಒಂದು ಸ್ಟೆಪ್ಸ್ಗಳನ್ನ ನೀವು ಫಾಲೋ ಮಾಡಿದ್ರೆ ತುಂಬ ಅಂದರೆ ತುಂಬ ಒಂದು ಅನುಕೂಲ ಆಗುತ್ತೆ. ಅರ್ಥ ಆಯ್ತಾ? ಜಾಸ್ತಿ ಸುತ್ತಾಡುವಂಥ ಒಂದು ಅವಶ್ಯಕತೆಗಳೇ ಇಲ್ಲ ಸ್ನೇಹಿತರೆ. ಇದು ಕ್ಯಾಸ್ಟ್ ಮತ್ತು ಇನ್ಕಮು ಎಲ್ಲಿ ಅಪ್ಲಿಕೇಶನ್ ಹಾಕಿಸ್ಕೊಳ್ಬೋದು ಅಂತ ಸಿಕ್ಕಾಪಟ್ಟೆ ಜನ ಎಷ್ಟೋ ಜನ ಕೇಳ್ತಾ ಇದ್ರಿ. ಎಷ್ಟೋ ಜನ ನಾಡ ಕಚೇರಿಗೆ ಹೋಗ್ತಾರೆ, ಒಂದು ತಾಲೂಕು ಆಫೀಸ್ಗೆ ಹೋಗ್ತಾರೆ, ಹೆವಿ ರಿಸ್ಕ್ ಇರ್ತದೆ. ಇನ್ನೊಂದು ಅವ್ರು ಕರೆಕ್ಟು ಟೈಮಿಂಗ್ಸ್ನಲ್ಲಿ ಮಾಡ್ಕೊಡೋದಿಲ್ಲ. ಸಿಕ್ಕಾಪಟ್ಟೆ ಒಂದು ಪ್ರಾಬ್ಲಮ್ಗಳನ್ನ ಫೇಸ್ ಮಾಡ್ತಾ ಇರ್ತಾರೆ. ದಯವಿಟ್ಟು ನಾನು ಹೇಳುವಂತಹ ಒಂದು ಸೆಂಟರ್ಗಳಿಗೆ ವಿಸಿಟ್ ಮಾಡಿ, ನೀವು ಇಮಿಡಿಯೇಟ್ಲಿ ಕ್ಯಾಸ್ಟ್ ಇನ್ಕಮ್ ರೆಡಿ ಮಾಡ್ಕೊಡ್ತಾರೆ. ಮೊದಲನೇದಾಗಿ ನಿಮ್ಮ ಅಕ್ಕಪಕ್ಕದಲ್ಲಿದ್ರೆ ಸೈಬರ್ ಸೆಂಟರ್ಗಳಿದ್ರೆ ಮೇಯ್ನ್ ಆಗಿ ವಿಸಿಟ್ ಮಾಡಿ. ಅಲ್ಲಿ ಸ್ವಲ್ಪ ಕಾಸ್ಟ್ ಜಾಸ್ತಿ ಆಗ್ಬೋದು, ಅಂದ್ರೆ ಒಂದು 50 ರೂಪಾಯಿ, ಒಂದು 70 ರೂಪಾಯಿ ಜಾಸ್ತಿ ಇಸ್ಕೊಳ್ತಾರೆ. ಆದ್ರೆ ನಿಮ್ಗೆ ಇನ್ ಟರ್ಮ್ಗೆ ಕ್ಯಾಶ್ ಟು ಇನ್ಕಮ್ ಅಂತೂ ಕಂಪಲ್ಸರಿ ಕೊಟ್ಟೆ ಕೊಡ್ತಾರೆ. ಅದೇ ರೀತಿ ನೀವು ಗ್ರಾಮವನ್ನು ಕರ್ನಾಟಕವನ್ನಲ್ಲಿದ್ದರೂ ಅರ್ಜಿಯನ್ನು ಹಾಕಿಸ್ಕೊಳ್ಬಹುದು. ಅದೇ ರೀತಿ ನಾಡ್ ಕಚೇರಿ ಅಕ್ಕಪಕ್ಕದಲ್ಲಿದ್ದರೆ ಇಮಿಡಿಯೇಟ್ಲಿ ಅರ್ಜಿಯನ್ನು ಹಾಕಿಸ್ಕೊಳ್ಬೋದು. ಯಾಕೆ ಅಂದರೆ ಇಮಿಡಿಯೇಟ್ಲಿ ನೀವು ಕಾಂಟ್ಯಾಕ್ಟಲ್ಲಿದ್ದರೆ ಇಮಿಡಿಯೇಟ್ಲಿ ಕೊಡ್ತಾರೆ ಅಂತಲೇ ಹೇಳ್ಬೋದು. ಆದರೆ ನಿಮ್ಮ ಕಾಂಟ್ಯಾಕ್ಟಲ್ಲಿ ಇಲ್ಲದೇ ಇದ್ರೂ ಸಹ ನಿಮಗೆ ಕ್ಯಾಸ್ಟ್ ಇನ್ಕಮ್ ಬೇಗ ಬೇಕು ಅಂದರೆ ಸೈಬರ್ ಸೆಂಟರ್ಗಳೇ ಬೆಸ್ಟು ಅಂತಲೇ ಹೇಳಬಹುದು. ದಯವಿಟ್ಟು ಅಲ್ಲಿಗೆ ವಿಸಿಟ್ ಮಾಡಿ, ನಿಮಗೇನು ಪ್ರಾಬ್ಲಮ್ ಆಗೋದಿಲ್ಲ. ಅಲ್ಲಿ ಇಮಿಡಿಯೇಟ್ಲಿ ಕ್ಯಾಸ್ಟ್ ಟು ಇನ್ಕಮ್ಗಳನ್ನ ಮಾಡಿಕೊಡ್ತಾರೆ. ಅರ್ಥ ಆಯ್ತಾ? ಇಷ್ಟನ್ನು ನಾನು ನಿಮಗೆ ಸಜೆಸ್ಟ್ ಮಾಡಬಲ್ಲೆ. ಅರ್ಥ ಆಯ್ತಾ? ನೀವು ಎಲ್ಲಿ ಬೇಕಾದರೂ ಮಾಡಿಸ್ಕೊಳ್ಬೋದು, ಇಲ್ಲೇ ಮಾಡಿಸ್ಕೊಳ್ಬೇಕು ಅಂತ ನಾನು ನಿಮಗೆ ಏನು ಒತ್ತಾಯ ಆಗ್ತಿಲ್ಲ. ದಯವಿಟ್ಟು ಇದನ್ನು ಅರ್ಥ ಮಾಡ್ಕೊಳ್ಳಿ. ಎಷ್ಟೋ ಜನ ಒಂಥರ ಬೇರೆ ರೀತಿಯಲ್ಲೇ ಕಮೆಂಟ್ ಮಾಡ್ತೀರಾ. ದಯವಿಟ್ಟು ನಾನೇನು ನಿಮ್ಗೆ ಆರ್ಡ್ರ್ ಮಾಡೋದಿಲ್ಲ, ನಿಮಗೆ ಕಂಡೀಷನ್ಸ್ಗಳನ್ನ ಹಾಕೋದಿಲ್ಲ. ದಯವಿಟ್ಟು ನಿಮ್ಗೆ ಇಷ್ಟ ಬಂದಿರೋ ತಾನೇ ಮಾಡಿಸ್ಕೊಳ್ಳಿ. ಆದರೆ ಇಲ್ಲಿಗೆ ಹೋದರೆ ಬೇಗ ಮಾಡಿಕೊಡ್ತಾರೆ ಅಂತ ನಾನು ಸಜೆಸ್ಟ್ ಮಾಡ್ತೀನಿ ಅಷ್ಟೇ. ಬಟ್ ಆ ಸಜೆಸ್ಟ್ಗಿನ್ನ ಬೇರೆ ಏನೂ ಮಾಡೋದಕ್ಕೆ ಸಾಧ್ಯನೇ ಇಲ್ಲ. ಇದನ್ನು ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ಬ್ಯಾಡ್ ಕಾಮೆಂಟ್ಸ್ನೆಲ್ಲ ಮಾಡೋದನ್ನು ಬಿಟ್ಬಿಡಿ. ಏನಾದರೂ ಒಂದು ಅನುಕೂಲ ಒಂದು ಆಗ್ತಿದೆ ಅಂದರೆ ದಯವಿಟ್ಟು ಒಂದು ಒಳ್ಳೆಯ ಒಂದು ಕಮೆಂಟನ್ನು ಮಾಡೋದನ್ನು ದಯವಿಟ್ಟು ಅಭ್ಯಾಸವನ್ನು ಮಾಡ್ಕೊಳ್ಳಿ. ಅರ್ಥ ಆಯ್ತಾ ಸ್ನೇಹಿತರೆ? ಅದೇ ರೀತಿ ಈ ವಿಡಿಯೋದಲ್ಲಿ ಫುಲ್ಲು ಇನ್ಫಾರ್ಮೇಷನನ್ನು ನಾನು ನಿಮಗೆ ತಿಳಿಸ್ಕೊಟ್ಟಿದ್ದೇನೆ. ದಯವಿಟ್ಟು ನಮ್ಮ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಕೂಡಲೇ ಲೈಕ್ ಮಾಡಿ. ಅದೇ ರೀತಿ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸು ಸಹ ಶೇರ್ ಮಾಡೋದನ್ನು ಮರಿಬೇಡಿ. ಓಕೆನಾ? ಓಕೆ ಗಾಯ್ಸ್, ನೆಕ್ಸ್ಟ್ ವಿಡಿಯೋದಲ್ಲಿ ಇದೇ ರೀತಿ ಯಾವುದಾದ್ರೂ ಅಪ್ಡೇಟಿಂಗ್ ಆದಂಥ ಒಂದು ವಿಚಾರಗಳಿದ್ರೆ ಇಮಿಡಿಯೇಟ್ಲಿ ತಿಳಿಸ್ಕೊಡ್ತಾ ಹೋಗ್ತೀನಿ. ಬಾಯ್ ಬಾಯ್.